ಭಕ್ತಾದಿಗಳೇ, ಇಲ್ಲಿ ನೀವು ನೋಡ್ತಾ ಇರಬಹುದು, ಇಲ್ಲಿ ಇರುವಂತಹ ದೇವರುಗಳು ಹೆಸರುಗಳು ಏನಪ್ಪಾ, ಇದು ಯಾರಿಗೆ ಕೂಡ ಕೆಲವೊಬ್ಬರಿಗೆ ಗೊತ್ತಿರಬಹುದು, ಇನ್ನು ಕೆಲವೊಬ್ಬರಿಗೆ ಗೊತ್ತಿರ್ಲಿಕ್ಕಿಲ್ಲ. ಇಲ್ಲಿ ಮೊದಲನೇದಾಗಿ ಈ ದೇವರುಗಳ ಹೆಸರೇನಪ್ಪಾ ಅಂತಂದ್ರೆ ಇಮಾಮ್ ಕಾಸಿಂ ದೇವರು ಇಲ್ಲಿರ್ತಕ್ಕಂತಹ ದೇವರುಗಳು. ಮತ್ ಇದಾದ ನಂತರ ಖಾಜೆ ಬಂದೆ ನವಾಜ್, ಮತ್ ಇದಾದ ನಂತರ ದೇವರುಗಳು ದೊಡ್ಡ ಮೌಲಾಲಿ ಮತ್ತು ಸಣ್ಣ ಮೌಲಾಲಿ. ಮತ್ ಇದಾದ ನಂತರ ಇದಾದ ನಂತರ ದೇವರುಗಳ ಹೆಸರು ಹಸೇನ್ ಹುಸೇನ್ ದೇವರುಗಳು. ಮತ್ ಇದಾದ ನಂತರ ದೇವರು ಯಾವ್ದಪ್ಪ ಅಂತಂದ್ರೆ ಇಮಾಮ್ ಖಾಜೆ ಬಂದೆ ನವಾಜ್ ಮತ್ತು ಮೌಲಾಲಿ. ಈ ದೇವರುಗಳ ಹೆಸರು ಇದೇ ತರ ಇದೆ. ಭಕ್ತಾದಿಗಳೇ, ಇಲ್ಲಿ ನೀವು ನೋಡ್ತಾ ಇರಬಹುದು, ಇಲ್ಲಿ ಇರುವಂತಹ ದೇವರು.